ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ, welcome back to video ಅಂತ ಹೇಳ್ತಾ ಇವತ್ತಿನ ಮತ್ತೊಂದು vlog ಮಾಡಕತ್ತೀವಿ. ಇವತ್ತು ನಮ್ ಬೆಂಕಿ ಒಂದ್ ಜೋಡ್ ಬಟ್ಟಿ ತರಕಂತ ಹೊಂಟೇವ. ಯಾರು ಹೊಂಟಿವ್ ಗೊತ್ತಾನ? ನಾನು, ನಮ್ಮ ಆಕೆಯ ವಿತ್ ಅದಾ ತರ ನಮ್ಮ ಇಳಕಲ್ ಹುಲಿ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಬೆಂಕಿ
ಎಲ್ಲ
ಬೆಂಕಿ ಮತ್ತ ನಮ್ಮ ಮಂಜಾಬ ಜೋಪ್ರಾ ಆರ್ಚರ್ ನಾಲ್ಕು ಮಂದಿ ಹೊಂಟಿವಿ. ಇವ ಸಣ್ಣ ಸಣ್ಣ ಎಲ್ಲೇ ಕರ್ಕೊಂಡ್ ಹೊಂಟ್ಬಿಟ್ಟಾನ ಇವ. ರೋಡ್ ಇದ್ದಲ್ಲಿ ಹೋಗ್ಲಿ ಅಂದ್ರೆ ರೋಡ್ ಇರ್ಲಾರ್ದಲ್ಲಿ ಹೊಂಟಾನ. ಬರ್ರಿ, ನಮ್ ಬೆಂಕಿ ಒಂದ್ ಜೋಡ್ ಬಟ್ಟಿ ತೊಗೊಳತಂತ. ಬೆಂಕಿ ಯಾವ ಕಲರ್ ಇಷ್ಟ ಆಕಾವ ಎಲ್ಲಾ ನಿಮ್ಗೆ ತೋರಿಸ್ತೀನಿ. ಸೊ ಅದ್ರ ಅಲ್ಲಿದ್ದ ನೆಕ್ಸ್ಟ್ ಇಳಕಲ್ ಒಳಗ ಕುಂಭಮೇಳ ಆಗತೈತಿ, ಕಿರಿಯ ಕುಂಭಮೇಳ, ಅದನ್ನು ತೋರಿಸ್ತೀನಿ. ಹೆಂಗಾಗತ್ತ ಅದನ್ನ ಎಲ್ಲಾ ತೋರಿಸ್ತೀನಿ, ನೀವು ನೋಡ್ರಿ ಹೆಂಗಾಗತ್ತ ಬ್ಲಾಗ್. ಸ್ವಲ್ಪ ಕಮೆಂಟ್, ಲೈಕ್, ಶೇರ್ ಎಲ್ಲ ಮಾಡ್ಬಿಡ್ರಿ. ಬರ್ರಿ, ಬಟ್ಟೆ ಅಂಗಡಿ ತೋರಿಸ್ತೀನಿ ಬರ್ರಿ ಹೆಂಗದ. ಇದು ಶಾವಿ ದವಾಖಾನೆ. ಸೊ ಇದು ಬಟ್ಟೆ ಅಂಗಡಿ ಇದ. ನಮ್ ಬೆಂಕಿ ಬಟ್ಟೆ ತೊಗೊಳಕಂತ ಬಂದಿ ಒಳಗ, ನೋಡೋಣ ಬರ್ರಿ.
ಮಾಡಿ ತಗೊಂಡ್ರಿ. ನೋಡಿ, ಇಲ್ಲೇ ಸಣ್ಣ ಮಾಡ್ತಾ ಹೆಂಗೈತಿ.
ಅಲ್ಲ, ನಾಚಿಗೆ ಬೆಂಕಿ. ಅಂಗಡಿ ಮಾತ್ರ ಸೂಪರ್ ರೆಡಿ ಮಾಡ್ಸ್ಯಾರ. ಅಂಗಡಿ ಒಳಗ ಡ್ರೆಸ್ ಮಾತ್ರ ಬೆಂಕಿ ಅದಾವ. ನಮ್ ಬೆಂಕಿ ವೈಟ್ ತಗೋತಾನಂತ.
ವೈಟ್ ಅಲ್ಲಿ ಬ್ಲ್ಯಾಕ್.
ಇವಂಗ ವೈಟ್ ತಗೊಂಡ್ರ ಮಸ್ತ್ ಕಾಣ್ತಾವ ನೋಡು.
ಬ್ಲ್ಯಾಕ್ ಮಸ್ತ್ ಕಾಣ್ತಲ್ಲ ಏನೈತೆ.
ಕೊಡ್ಸಮ್ ಅದನ್ನ.
ಅಯ್ಯ, ಅದು ಬ್ಲ್ಯಾಕ್ ತಗೊಂಡ್ರ ಅಡ್ಡಿ ಹುಡುಗಿ.
ಅರಿವಿ ಚಲೋ ಐತ್ ನೋಡ್, ಬೆಂಕಿ ಅದ.
ನೀನ್ ಇಷ್ಟ ತಗೊಂಡಿ ಸರಿ.
ಬೆಂಕಿ ಫೈನಲ್ ಆಗಿ ಒಂದ್ ಶರ್ಟ್ ಸೆಲೆಕ್ಟ್ ಮಾಡ್ಯಾನ ಬೆಂಕಿ. ಕರೆ ಇದ್ದಿದ್ದಕ್ಕ ಇದು ವೈಟ್ ಮಸ್ತ್ ಕಾಣತ್ತ.
ನೀನು ಕಟ್ ಮಾಡು.
ಸೊ ಅವನ್ ಬಟ್ಟಿ ತರಕ್ ಬಂದಿವಿ, ಅದ್ರ ಜೋಡಿ ಇವನು ಪ್ಯಾಂಟ್ ತಗೊಂಡ್ ನೋಡಕತ್ತಾನ.
ಇಳಿಸಿದ್ರೆ
ಹಿಂಗ ಒಬ್ರಿಗೆ ಬಟ್ಟಿ ತರಕ್ ಬಂದ್ರ ಇನ್ನೊಬ್ರು ತಗೊಂಡ್ ಹೋಗ್ಬಿಡುದು.
ಈಗ ನಾ ಒಂದ್ ತೋರ್ಸಿ ಯಾರು ತಗೊಂತ ಮಾಮ ಇವ.
ಅದೇ ನೀ ಬಟ್ಟಿ ತರಕ್ ಬಂದಿ, ಅದ್ರ ಜೋಡಿ ಇವ ತಗೊಂಡ್ ಹೋಗ್ಬಿಡುವ.
ಎರಡು ತಗೊಂಡ್ ತಗೊಂಡ್.
ಬೆಂಕಿ ನೋಡಾಕತ್ತಾನ. ಇವ ಆಲ್ರೆಡಿ ಪ್ಯಾಂಟ್ ಹಾಕೊಂಡ್ ನಿಂತ್ ಬಿಟ್ಟಾನ ಇದ್ರಾಗ. ಆ ಶರ್ಟ್ ತಗೊಳಕ್ ಬಂದ ಶರ್ಟ್ ಅಟ ತಗೊಂಡಾನ. ಇವ ನೋಡಿದ್ರೆ ಪ್ಯಾಂಟ್ ಶರ್ಟ್ ಎರಡು ತಗೊಳಕತ್ತಾನ. ಮಸ್ತ್ ಕಾಣತಿ ಮಂಜ.
ಸ್ವಲ್ಪ ಮೆಣಸಿನ.
ಅಂಗಡಿ ಮಾತ್ರ ಸೂಪರ್ ಬೆಂಕಿ ಮಸ್ತ್ ಐತಿ. ಡಿಸೈನ್ ಆಯ್ತು ನೋಡ್ರ. ಮಸ್ತ್ ಪರ್ಫ್ಯೂಮ್ ಗಿಫ್ಯೂಮ್ ಎಲ್ಲ ಮಸ್ತ್ ಕಾಣತ್ತಾವ. ಅದೇ ಡಿಸೈನ್ ಮಸ್ತ್ ಮಾಡ್ಯಾರ. ಇಲ್ಲಿ ಐತ್ ನೋಡ್ರಿ, ಇದ ಈ ಸದ್ದ ಮಹಾ ನಡ್ಯಾಕ ಕುಂತಿದ್ದು. ಫೈನಲ್ ಆಗಿ ಇಲ್ಲಿ ಬಂದಿವಿ ನೋಡ್ರಿ. 9 ಮಂದಿ ಮಾತ್ರ ಬಾಳ ಮಂದಿ ಅದಾರ. ಮಂದಿ ಮಾತ್ರ ಸಿಕ್ಕಾಪಟ್ಟೆ ಮಂದಿ ಅದಾರ.
ರಿವರ್ಸ್ ಕ್ಯಾಮರಾ ಮಾಡು. ಪ್ರಥಮ ಉತ್ತರ ಕರ್ನಾಟಕದ.
ಮಂದಿ ಮಾತ್ರ ಸಿಕ್ಕಾಪಟ್ಟೆ ಮಂದಿ ನೋಡ್ರಿ. 9 ಅಗ್ನಿಕುಂಡಗಳಂದ್ರ ಹಿಂಗಿರ್ತಾವ, ಒಂದೊಂದ್ ಅಗ್ನಿಕುಂಡ ಒಂದೊಂದ್ ಇರ್ತಾವ. ಸೊ ಇಲ್ಲಿ ಯಜ್ಞ ಮಾಡಾಕುಂತಾರ ನೋಡ್ರಿ ಈಗ. ಈ ಅಧ್ಯಕ್ಷತೆ ವಹಿಸಿದಂತ ಸ್ವಾಮೀಜಿ ಇಲ್ಲಿ ಅದಾರ ನೋಡ್ರಿ. ಈಗ ನಡ್ದೈತಿ ಒಂದ ಅಗ್ನಿಕುಂಡ ನಡ್ದೈತಿ ಈಗ.
ಮಾಡಿ. 2 ಕೋಟಿ ರೂಪಾಯಿ ಖರ್ಚಾಗೈತೆ ಮಾಮ.
ಅಷ್ಟ್ ಖರ್ಚಾಗೈತೆ.
ಮತ್ತೆ ಟೋಟಲ್ ಊಟದ್ದೆಲ್ಲ ಕೂಡಿ
ನೋಡ್ರಿ, ಅಲಂಕಾರ ಹೆಂಗ್ ಮಾಡ್ಯಾರ ಇವ್ರು.
ಅನ್ನೋದು ಮಾಡ್ರಿ ನೋಡಿ.
ನೋಡ್ರಿ, ಇದ ಕಿರಿಯ ಕುಂಭಮೇಳ ನಮ್ ಇಳಕಲ್ ಒಳಗ್ ನಡ್ದೈತಲ್ಲ, ಇದು ಪೂರಾ ಕಂಪ್ಲೀಟ್ ಆಗಾಕ 2 ಕೋಟಿ ರೂಪಾಯಿ ದೇಣಿಗೆಯಾಗಿ ನೀಡ್ಯಾರಂತ ಯಾರೋ ಒಬ್ರು. ಸೊ ಅದ ಅಮೌಂಟ್ ಒಳಗ ಲೋಕ ಕಲ್ಯಾಣಕ್ಕಾಗಿ ಇದೆಲ್ಲಾ ಮಾಡಾಕುಂತಾರ. ಚಲೋ ಆಗತ್ತ, ಲೋಕ ಕಲ್ಯಾಣಕ್ಕೋಸ್ಕರ ಮಾಡಾಕುಂತಾರ ಅಂದ್ರ ಚಲೋ ಆಗತ್ತ. ಈಗ ಒಂದ್ ಇಲ್ಲೊಂದ್ ಯಜ್ಞ ಕುಂಡದಾಗ ಮುಗಿಸಿರ್ ನೋಡ್ರಿ ಈಗ.
ಇದು ಕೊಟ್ರ ನಾಗ ಸಾಧು ಆದಂತ ಸಾಧುಗಳ ಇದನ್ನ ಕೊಟ್ರ ನೋಡುಂ ಬರ್ರಿ, ಚಲೋ ಐತಿ ಇದು.
ನೀ ದಪ್ಪ ಇದ್ದ ಸಣ್ಣ ಸಿಕ್ಕೈತಲ್ಲೇ ನಾನ್
ನೋಡ್ರಿ, ಅಲ್ಲೆಲ್ಲ ಇದಾತ. ಈಗ ಇಲ್ಲಿ ಊಟದ
ಏ ಗೌಡ ಮಾಡ್ಕೊ, ಗೌಡ ಗೌಡ ಮಾಡ್ಕೊ, ಗೌಡ ಹಿಡಿಯೋದ ಬಾ.
ಊಟ ಮಾಡ್ಸಾತಾರ ನೋಡ್ರಿ.
ಹಿಡಿದ ಬಾ.
ರೈಸ್ ಸಾಂಬಾರ್.
ಬಾಲೆ ಒಳಗದ್ರ.
ಎಲ್ಲದ್ರು ಅದೇ ರೈಸ್ ಸಾಂಬಾರ್. ಎಲ್ಲಾರು ಊಟ ಮಾಡ್ಬೇಕು.
ಕಟ್ಟಿದಾರ್ಲೆ.
ಇಲ್ಲಿ ಬಂದವ್ರ ಇಲ್ಲಿ ಬಂದವ್ರೆಲ್ಲರೂ ಊಟ ಮಾಡ್ಕೊಂಡ್ ಪ್ರಸಾದ ತಗೊಂಡು ಹೋಗ್ರಿ.
ಕಿಡ್ನಿಗೆ ಕಟ್ಟಿದಾರ್ಲಿ ಈಗ. ಮಂಜ ಕಟ್ಟಿದಾರ ಈಗ ನೋಡಿದ ರೈಟ್.
ಸೊ ಇವತ್ತಿನ ಬ್ಲಾಗ್ ಇಷ್ಟ. ಸೊ ಹೆಂಗೈತಿ ನೋಡ್ರಿ, ಎಲ್ಲಾ ಚಲೋ ಆಗಿದ್ರಪ್ಪ ಅಂತಂದ್ರ ಲೈಕ್ ಶೇರ್ ಮಾಡ್ರಿ. ನಮಸ್ಕಾರ ಎಲ್ಲಾ ದೊಡ್ಡ ಮಂದಿ.
ಏ ಯಪ್ಪ, ಏನಾದ್ಲಿ?